ನನಗೆ ಮರಣ ಬರಬಾರದು. ಇದರ ಸುತ್ತಮುತ್ತಲಿನ ಪ್ರದೇಶಗಳೆಲ್ಲವೂ ಗುಹಾರಣ್ಯವೆಂಬ ಹೆಸರಿನಿಂದ ಪ್ರಸಿದ್ಧವಾಗಬೇಕು.
ಹರಿಹರೇಶ್ವರದ ಬಗ್ಗೆ ಭಾಳ ಅದ್ಭುತವಾಗಿ ಮಾಡಿದ್ದಾರೆ.
ಈ ಸ್ಟೋರಿ ನೋಡಿ ನಮಗೆ ಅರ್ಧ ಗೊತ್ತಿತ್ತು, ಇದನ್ನ ನೋಡಿದ ಮೇಲೆ ಫುಲ್ಲು ನಮ್ಗೆ ವಿಷಯ ಗೊತ್ತಾಯಿತು.
ಇಲ್ಲಿ ತುಂಬ ಅದ್ಭುತವಾಗಿ ಇಲ್ಲಿ ಗುಹಾರಣ್ಯ ಅನ್ನುವಂಥ ಪ್ರದೇಶ ಇತ್ತು.
ಹರಿಹರೇಶ್ವರ ಹೆಂಗ್ ಹುಟ್ಟಿದ್ದು ಎಲ್ಲ ಗೊತ್ತಾಯ್ತು.
ಎಷ್ಟೋ ವರ್ಷದ ಮೇಲೆ ಇದನ್ನ ಮಾಡಿದಾರೆ. ಇಲ್ಲಿ ಹರಿಹರದ ಕತೆ ನಮ್ಗೆ ಗೊತ್ತೇ ಇರಲಿಲ್ಲ.
ಈ ಹರಿಹರದ ಚರಿತ್ರೆ ಈಗ ತಾನೇ ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಹರಿಹರೇಶ್ವರನ ಹರಿಹರೇಶ್ವರ ಸ್ವಾಮಿಯ ಐತಿಹಾಸಿಕ ದಂತಕಥೆಯನ್ನು ಪ್ರದರ್ಶನ ಮೂಲಕ ಏನು ನಾವು ತೋರಿಸ್ತಿದ್ದೀವಿ. ಇವತ್ತು ಜನಗಳು ಎಲ್ಲ ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ನಾವು ಒಂದು ನಮ್ಮನೆ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಗೆ ಹೋಗಿ ಹಿಂದೆ ಇದನ್ನೆಲ್ಲ ನೋಡ್ತಿದ್ವಿ. ಇದು ಈಗ ಮತ್ತೆ ಮರುಕಳಿಸಿದೆ ಅಂತೇಳಿ ಎಲ್ಲರೂ ಹೇಳ್ತಿದ್ದಾರೆ. ಇದಕ್ಕೆಲ್ಲ ನಾವು ಏನೇ ಆಗಲಿ ನಮ್ಮ ಸ್ಥಳೀಯರಿಗೆ ನಾವೆಲ್ಲ ಪೂರ್ತಿ ಪ್ರಿಫರೆನ್ಸ್ ಕೊಟ್ಟಿರೋದು. ನಮ್ಮ ರಾಜು ರೌಲಿ ಅವರಾಗಲಿ, ಆಮೇಲೆ ರಘುನಾಥ್ ವೈದ್ಯ ಅವರಾಗಲಿ, ನಮಗೆ ಸಹಕಾರ ನೀಡಿದಂಥ ಹರಿಶಂಕರ್ ಗುರುಗಳಾಗಲಿ, ಇವರೆಲ್ಲ ಪೂರ್ತಿ ಭಾಳ ಸಹಕಾರ ಇದೆ. ಇಷ್ಟು ಹೇಳೋದು.